ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. ಕಾರಲ್ಲಿ ರಚನಾ ಜೀವನ್ ಮೈ ಮೇಲೆ ವರ್ಗಿ ಮಲಗಿರ್ತಾಳೆ. ಎಚ್ಚರ ಆಗಿ ಜೀವನ್ ನೋಡ್ತಿರುವಾಗ ಜೀವಗೂ ಎಚ್ಚರಿಕೆ ಆಗುತ್ತೆ. ಮನೆ ಬಂದೇ ಬಿಡ್ತಾ, ಬಾಲ ನನ್ನ ಎಚ್ಚರ ಮಾಡಲೇ ಇಲ್ಲ, ನಡೀರಿ ಅಂತ ರಚನಾ ಮತ್ತೆ ಜೀವ ಬರುವಾಗ ಸ್ಟಾಪ್ ಅಂತ ರಕ್ಷಿತ ಕೈನ ಅಡ್ಡ ಮಾಡ್ತಾನೆ. ಏನು ಬಿಗ್ ಬಾಸ್, ನೀನು ಯಾವಾಗ ಬಂದೆ ಅಂತಾನೆ ಜೀವ. ನನ್ನ ಗರ್ಲ್ ಫ್ರೆಂಡ್ ಕಾಲ್ ಮಾಡಿದ್ಲು ಬಂದೆ ಅಂತಾನೆ ರಕ್ಷಿತ್. ಗರ್ಲ್ ಫ್ರೆಂಡಾ ಅಂತಾನೆ ಜೀವ. ಕೃಷ್ಣ ನನ್ನ ಫ್ರೆಂಡು, ಗರ್ಲ್ ಫ್ರೆಂಡು, ಲಾಜಿಕ್ ಸರಿಯಾಗಿದೆಯಲ್ಲ ಅಂತ ರಕ್ಷಿತ್ ಹೇಳಿದಾಗ ಇದೊಂದು ತಲೆ ಹರಟೆ ನಡೀರಿ ಅಂತಾನೆ ಜೀವ. ವೆಯ್ಟ್, ಸ್ಟಾರ್ ಗ್ರೈನ್ ಎಂಟ್ರಿ ಅಂತಾನೆ ರಕ್ಷಿತ್. ಆಗ ಕೃಷ್ಣ ಆರ್ತಿನ ಜೀವ ಹೂವಿನ ಹಾರನ ಇಟ್ಕೊಂಡು ಬರ್ತಾರೆ. ಅವ್ರ ಜೊತೆ ಸ್ಟೆಲ್ಲ ಸಹ ಇರ್ತಾಳೆ. ಲೋ ಮಗ ಏನು ಇದೆಲ್ಲ ಅಂತಾನೆ ಜೀವ. ನೀನು ತಾಳಿ ಕಟ್ಟಿರೋ ಅದೇ ಕೈಯಿಂದ ಈ ಮಾಲೆನ ಅವ್ರ ಕೊರಳಿಗೆ ಹಾಕಪ್ಪ ತಗೋ ಅಂತ ಹಾರನ ಬಾಲ ಕೊಡ್ತಾನೆ. ಲಾಂಗ್ ಮಾಡಬೇಡಿ, ಲುಕ್ ಆ್ಯಕ್ಷನ್ ಸಾಕು, ಆ್ಯಕ್ಷನ್ ಅಂತಾನೆ ರಕ್ಷಿತ್. ಆಗ ಜೀವ ರಚನಾ ಕೊರಳಿಗೆ ಹಾರ ಹಾಕ್ತಾನೆ. ರಚನಾನು ಜೀವ ಕೊರಳಿಗೆ ಹಾರನ ಹಾಕ್ತಾಳೆ. ಸ್ಟೆಲ್ಲಾ ಫೋಟೋ ತೆಗಿತಾಳೆ. ಈಗ ಆರತಿ ಅಂತಾನೆ ರಕ್ಷಿತ್. ಕೃಷ್ಣ ಆರತಿನ ಮಾಡ್ತಾಳೆ. ಮದುವೆಯಾಗಿ ಮೊದಲನೇ ಸಲ ಮನೆಗೆ ಬಂದಾಗ ಮನೆ ಹಿರಿಯರು ಆರತಿ ಮಾಡಿ ಮನೆ ಒಳಗಡೆ ಕರ್ಕೋತಾರೆ. ನಮ್ಮ ಪಾಲಿಗೆ ನಮಗೆ ಅಮ್ಮನೂ ನೀನೆ, ಮಗಳು ನೀನೆ ಕೃಷ್ಣ, ನಿನ್ನ ಕೈಲಿ ಆರತಿ ಬೆಳೆಸ್ಕೊಂಡು ಒಳಗೆ ಬರ್ತಿರೋದು ನನ್ನ ಅದೃಷ್ಟ ಅನ್ಕೋತೀನಿ ಅಂತಾಳೆ ರಚನಾ. ನಮ್ಮ ಅದೃಷ್ಟ ಅಮ್ಮ ಅಂತ ಕೃಷ್ಣ ಆರತಿನ ಆಚೆ ಇಟ್ಟು ಬರ್ತಾಳೆ. ಈಗಲಾದರೂ ಒಳಗೆ ಬರ್ಬೋದಾ ಅಂತಾನೆ ಜೀವ. ನಿಮ್ಮ ಹೆಂಡತಿ ಹೆಸರೇನು ಅಂತಾನೆ ರಕ್ಷಿತ್. ಅದು ರಚನಾ ಅಂತಾನೆ ಜೀವ. ಸ್ಟಾರ್ ಮೇಡಮ್ ಈಗ ನೀವು ಹೇಳಿ ಅಂತಾನೆ ರಕ್ಷಿತ್. ಗಂಡನ ಹೆಸರನ್ನ ಹೆಂಡತಿ ಹೇಳೋ ಹಾಗಿಲ್ಲ ಅಂತ ನಾಚ್ಕೋತಾಳೆ ರಚನಾ. ಹೇಳಿದ್ರೇನೆ ಎಂಟ್ರಿ ಅಂತಾಳೆ ಸ್ಟೆಲ್ಲಾ. ಜೀವ ಅಂತ ರಚನಾ ನಾಚ್ಕೋತಾಳೆ. ಸ್ಟಾರ್ ಆದರೂ ಸಾಮಾನ್ಯದವರಾದರೂ ಗಂಡನ ಹೆಸರು ಹೇಳಿ ಅಂದರೆ ಅಷ್ಟೇ, ಅದ್ಯಾಕೆ ಇಷ್ಟೊಂದು ನಾಚ್ಕೋತಾರೆ ಅಂತಾನೆ ಬಾಲ. ಮದುವೆ ಆದಮೇಲೆ ನಿಮಗೂ ಅರ್ಥ ಆಗುತ್ತೆ ಬಿಡಿ ಅಂತಾಳೆ ಸ್ಟೆಲ್ಲಾ. ಹಾಗಂತೀರಾ ಅಂತಾನೆ ಬಾಲ. ಟ್ರೈ ಮಾಡ್ತೀರಾ ಅಂತಾಳೆ ಸ್ಟೆಲ್ಲಾ. ಡೈರೆಕ್ಟರ್ ಮುಂದಿನ ಶಾಟು ಅಂತಾನೆ ಬಾಲ. ಸೇರು ಅಂತಾನೆ ರಕ್ಷಿತ್. ಸೇರನ್ನು ತಂದಿಡ್ತಾರೆ. ಸೇರನ್ನು ಒದಿತಾಳೆ ರಚನಾ. ಮನೆಯೊಳಗಿಬ್ಬರು ಬರ್ತಾರೆ. ಈಚೆ ನಿಧಿ ಆರ್ತಿ ಜೀವ ಮದುವೆ ವಿಡಿಯೋ ನೋಡ್ತಾ ಇರ್ತಾರೆ. ನಿಹಾರಿಕಾ ಸಿಟ್ಟಿಂದ ನೋಡ್ತಾ ಕೂತಿರ್ತಾಳೆ. ಅಬ್ಬಾ ಈಗ ನನಗೆ ಸಮಾಧಾನ ಆಯಿತು ಅಂತಾರೆ ಆರ್ತಿ. ಸಮಾಧಾನನಾ ಅಂತಾಳೆ ನಿಧಿ. ಹ್ಞೂ ಮತ್ತೆ ಆ ತಾಳಿಶಾಸ್ತ್ರದ ವಿಡಿಯೋ ಇಟ್ಕೊಂಡು ಇವಳು ಆಡಿದ್ದೇ ಆಟ ಒಂದಾ ಎರಡಾ? ವಿಡಿಯೋ ತೋರಿಸಿ ರಚನಾನ ಹೆದರಿಸಿ ಮನೆ ಕರ್ಕೊಂಡು ಬರ್ತೀನಿ ಅಂತ ಪಾಪ ಗೌರಿಪುರದವರೆಗೂ ಹೋದರು. ಕೊನೆಗೇನಾಯಿತು? ಇವ್ರ ಕಾಟ ತಾಳಲಾರ್ದೆ ಇನ್ನೊಂದು ಮದುವೆನೇ ಬೇಡ ಅಂದೆ ಜೀವ ಓಡಿ ಬಂದು ಅಮ್ಮನವ್ರ ಸನ್ನಿಧಾನದಲ್ಲಿ ನಮ್ಮ ರಚ್ಚುಗೆ ತಾಳಿ ಕಟ್ಟೋ ಹಾಗಾಯಿತು. ಅದು ಅಷ್ಟು ಜನರ ಸಾಕ್ಷಿಯಾಗಿ. ಈಗ ಅದು ಅಫಿಷಿಯಲಿ ಗಂಡ ಹೆಂಡತಿ ಅಂತ ಆದರು.
ಅಂತಾರೆ ಆರ್ತಿ. ತಾಳಿಶಾಸ್ತ್ರದ ವಿಡಿಯೋ ನೋಡಿ ಏನು ಮಾಡ್ತಾಳೆ ಈಗ ಇವಳು ಅಂತ ನಿಧಿ ಅಂದಾಗ ಅದನ್ನು ನೋಡ್ತಾಳೆ, ಕೋಪ ಮಾಡಿಕೊಂಡು ಗೋಡೆಗೆ ಹೋಗಿ ತಲೆನ ಚಚ್ಕೋತಾಳೆ ಅಂತಾರೆ ಆರ್ತಿ. ಚಿಕ್ಕಮ್ಮ ಅಂತ ಕೂಗ್ತಾಳೆ ನಿಹಾರಿಕಾ. ನೋಡ್ ನಿಹಾರಿಕಾ, ನಿನ್ನ ಮನ್ಸು ಮಾಡಿದರೆ ನೀನು ಒಳ್ಳೆ ಆರ್ಟಿಸ್ಟ್ ಆಗ್ತೀಯಾ, ಹೆಸರು ಮಾಡ್ತೀಯಾ. ಅದು ಬಿಟ್ಟು ರಚನಾನ ತುಳಿದ್ರೇ ನಾನು ಮೇಲ್ ಬರೋದು ಅನ್ನೋ ಮನೋಭಾವ ಇಟ್ಕೊಂಡಿದ್ರೆ ನಿನ್ನ ಮುಖಕ್ಕೆ ಸಗಣಿನೇ ಸಿಗೋದು ಅಂತ ಆರ್ತಿ ಬೈತಾರೆ. ಸೋಲಿಗೆ ಯಾವತ್ತೂ ನಿಹಾರಿಕಾ ಭಯಪಡಲ್ಲ ಅಂತಾಳೆ ನಿಹಾರಿಕಾ. ಸೋಲಿಗೆ ಬೇಜಾರಾಗುತ್ತೆ, ಅದೆಷ್ಟು ಸರಿ ಬಂದರೂ ನಿಹಾರಿಕಾ.
ನಾ ಹಗ್ ಮಾಡ್ಕೊಳ್ಳಿ ಅಂತ ನಿಧಿ ನಗ್ತಾಳೆ. ಏಯ್ ಅಂತ ಸಿಟ್ಟಿಂದ ನಿಹಾರಿಕಾ ಹೋಗ್ತಾಳೆ. ಈಚೆ ರಚನಾ ದೇವರಿಗೆ ದೀಪನ ಹಚ್ತಾಳೆ. ಎಲ್ಲರೂ ದೇವರಿಗೆ ಕೈ ಮುಗಿತಾರೆ. ಇವತ್ತಿನಿಂದ ನಿಮ್ಮ ನಿಜವಾದ ದಾಂಪತ್ಯ ಶುರು ಆಗ್ತಿದೆ. ಹೊಸ ಜವಾಬ್ದಾರಿಗಳು ನಿಮ್ಮ ಮೇಲಿದೆ. ಎಲ್ಲ ಕೆಲಸಗಳು ಹೂ ಎತ್ತಿದಷ್ಟು ಮೃದುವಾಗಿರಲಿ, ಸುಖ ಸಂತೋಷ ನಿಮ್ಮ ಬಾಳಲ್ಲಿ ನೆಲೆಸಲಿ ಅಂತ ಅದು ದೇವರ ಹತ್ರನ ಬೇಡ್ಕೊಳ್ಳಿ ಅಂತಾನೆ ಬಾಲ. ಜೀವ ದೇವರ ಹತ್ರ ಎಲ್ಲ ನೀನು ನಡ್ಸ್ಕೊಂಡು ಹೋದ ಹಾಗೆ ಹೋಗ್ತಿದ್ದೀನಿ, ನಂದೇನೂ ಇಲ್ಲ, ನಿಮ್ಮ ಇಷ್ಟದ ಪ್ರಕಾರ ನಡಿತೀನಿ, ಮುಂದೆ ಸಹ ದಯೆ ಇರಲಿ ಅಂತ ಬೇಡ್ಕೋತಾನೆ. ರಚನಾ ದೇವ್ರ ಹತ್ರ ನಾನು ಆಸೆಪಟ್ಟ ಜೀವನನ ನಿರೀಕ್ಷಿತವಾಗಿ ನನಗೆ ಉಡುಗೊರೆಯಾಗಿ ಕೊಟ್ಟಿದ್ಯಾ, ಹೊಸ ಜವಾಬ್ದಾರಿನ ವಹಿಸಿದ್ಯಾ, ಒಳ್ಳೆ ತಾಯಿ, ಹೆಂಡತಿ, ತಂಗಿಯಾಗಿ ನನ್ನ ಜವಾಬ್ದಾರಿನ ನಿಭಾಯಿಸೋದಕ್ಕೆ ನೀನು ಬೆಂಬಲವಾಗಿ ನಿಲ್ಲು ಅಂತ ಬೇಡ್ಕೋತಾಳೆ. ನೆಕ್ಸ್ಟ್ ಶಾಸ್ತ್ರ ಅಂತಾನೆ ರಕ್ಷಿತ್. ಪಾನಕ ಕುಡಿದು ಬಾಯಿ ಸಿಹಿ ಮಾಡ್ಕೋಬೇಕು, ತಗೊಳ್ಳಿ ಕುಡೀರಿ ಅಂತಾನೆ ಬಾಲ. ಇಬ್ಬರು ಕುಡಿಬೇಕು ಅನ್ನುವಾಗ ಸ್ಟಾಪ್ it, ಗ್ಲಾಸ್ನ ಇಬ್ಬರು ಎಕ್ಸ್ಚೇಂಜ್ ಮಾಡ್ಕೊಳ್ಳಿ ಅಂತಾನೆ ರಕ್ಷಿತ್. ಓವರ್ ಆಯಿತು ನಿಂದು ಅಂತಾನೆ ಜೀವ. ಸುಮ್ಮನೆ ಮಾಡಯ್ಯ ಅಂತಾನೆ ರಕ್ಷಿತ್. ಮಾಡಿ ಅಮ್ಮ ಮಾಡಿ ಬೇಬಿ ಅಂತಾಳೆ ಕೃಷ್ಣ. ಇಬ್ಬರು ಎಕ್ಸ್ಚೇಂಜ್ ಮಾಡ್ಕೋತಾರೆ. ಮೇಡಮ್ ಬನ್ನಿ ಅಂತ ಸ್ಟೆಲ್ಲ ರಚನಾನ ಕರ್ಕೊಂಡು ಹೋಗ್ತಾಳೆ. ನಂತರ ರಚನಾಗೆ ಬೇರೆ ಸೀರೆ ಉಡಿಸಿ ರೆಡಿ ಮಾಡಿ ಕರ್ಕೊಂಡು ಬರ್ತಾಳೆ ಸ್ಟೆಲ್ಲ. ಜೀವನೂ ರೆಡಿಯಾಗಿ ಬರ್ತಾನೆ. ಇಬ್ಬರು ಕೂತ್ಕೊಳ್ಳಿ ಅಂತ ಡೈನಿಂಗ್ ಟೇಬಲ್ ಹತ್ರ ಬಾಲ ಕೂರಿಸ್ತಾನೆ. ನಂತರ ಹಾಲಿನ ಪಾತ್ರೆನ ಇಟ್ಟು ಉಂಗುರದ ಆಟ ಆಡಬೇಕು. ಈ ಉಂಗುರನ ಹಾಲಿನ ಪಾತ್ರೆಗೆ ಹಾಕ್ತೀವಿ, ಯಾರ ಕೈಗೆ ಜಾಸ್ತಿ ಸಿಗುತ್ತೋ ಅವರೇ ವಿನ್ನರ್ ಅಂತಾನೆ ಬಾಲ. ಲೋ ಬಾಲ, 10 ಲೀಟ್ರ್ ಹಾಲಿದ್ದಂಗಿದೆ ಕಣೋ, 1 ಲೀಟ್ರಿಗೆ 58 ರೂಪಾಯಿ, 10 ಲೀಟ್ರಿಗೆ 580 ರೂಪಾಯಿ, ಸುಮ್ಮನೆ ವೇಸ್ಟ್ ಮಾಡೋದು ಬೇಡ ಕಣೋ, ಹೊಟ್ಟೆ ಉರಿತಿದೆ, ಇದ್ರ ಬದಲು ನೀರು ಯೂಸ್ ಮಾಡೋಣ ಅಂತಾನೆ ಜೀವ. ಜಿಪುಣ ಚಕ್ರವರ್ತಿ, ಲೈಫಲ್ಲಿ ಒಂದೇ ಸಲ ನಡೆಯೋ ಆಟ ಕಣೋ ಇದು, ನಿನ್ನ ವಿಪರೀತವಾದ ಲೆಕ್ಕಾಚಾರದಿಂದ ನಮ್ಮ ಸಂತೋಷನ ಹಾಳು ಮಾಡಬೇಡ, ಸುಮ್ಮನೆ ಕುತ್ಕೊಳ್ಳೋ ಅಂತಾನೆ ಬಾಲ. ಕೃಷ್ಣ ಉಂಗುರನ ಪಾತ್ರದೊಳಗೆ ಹಾಕ್ತಾಳೆ. ರಚನಾ ಜೀವ ಇಬ್ಬರು ಉಂಗುರನ ಹುಡುಕ್ತಾರೆ. ಸಿಕ್ತು ಅಂತಾನೆ ಜೀವ. ಮತ್ತೆ ಸ್ಟಾರ್ಟ್ ಮಾಡಿ ಜೀವನೇ ಉಂಗುರ ತೆಗಿತಾನೆ. ಇನ್ನು ಒಂದು ಚಾನ್ಸು, ಯಾರು ಉಂಗುರ ತೆಗಿತಾರೋ ಅವ್ರು ಗೆದ್ದಂಗೆ ಅಂತಾಳೆ ಕೃಷ್ಣ. ಅದೆಂಗೆ, ಎರಡು ಸಲ ನಾನೇ ಉಂಗುರ ತೆಗೆದಿದ್ದು, ನನಗೆ ಬಂದಿದ್ದು, ನಾನೇ ಗೆದ್ದಿದ್ದು ಅಂತಾನೆ ಜೀವ. ಕ್ವಾರ್ಟರ್ ಫೈನಲ್ ಸೆಮಿಫೈನಲ್ ಗೆದ್ದೋರಿಗೆ ಕಪ್ ಕೊಡಲ್ಲ, ಫೈನಲ್ ಗೆದ್ದೋರಿಗೆ ಕಪ್ ಕೊಡೋದು, ಇದರಲ್ಲಿ ಯಾರಿಗೆ ಉಂಗುರ ಸಿಗುತ್ತೋ ಅವರೇ ವಿನ್ನರ್ ಅಂತಾನೆ ಬಾಲ. ಆಗ ಕೃಷ್ಣ ಕೈಯಲ್ಲಿ ಉಂಗುರನ ಹಿಡ್ಕೊಂಡು ಆಚೆ ನೋಡಿ ಕೂಗ್ತಾಳೆ. ಎಲ್ಲರೂ ಆಚೆ ನೋಡ್ತಾ ಏನಾಯಿತು ಅಂತಾರೆ. ಆಗ ಕೃಷ್ಣ ಉಂಗುರನ ರಚನಾಗೆ ಕೈಗೆ ಕೊಡ್ತಾಳೆ. ಏನು ನೋಡಿದೆ ಅಂತಾನೆ ಜೀವ. ಇಲಿ ನೋಡ್ದಾಗಾಯಿತು ಅಂತಾಳೆ ಕೃಷ್ಣ. ಉಂಗುರ ಹಾಕದೆ ಅಂತಾಳೆ ಕೃಷ್ಣ. ಎಸ್ ಅಂತ ರಚನಾ ಉಂಗುರನ ತೆಗಿತಾಳೆ. ಅಮ್ಮನೇ ವಿನ್ನರ್ ಅಂತಾಳೆ ಕೃಷ್ಣ. ಇದು ಚೀಟಿಂಗ್ ಅಂತಾನೆ ಜೀವ. ರಚನಾನೇ ಗೆದ್ದಿದ್ದು ಅಂತಾನೆ ಬಾಲ. ನಂತರ ಸೇವಂತಿ ಹೂವಿನ ಚೆಂಡು ಮಾಡಿ ತಂದು ನೆಕ್ಸ್ಟ್ ಗೇಮ್ ಅಂತಾನೆ ಬಾಲ. ಅಯ್ಯೋ, ಕೆಜಿಗೆ 300 ರೂಪಾಯಿ ಕಣೋ, ಇಷ್ಟಕ್ಕೆ 600 ರೂಪಾಯಿ ಆಯಿತು ಕಣೋ ಅಂತಾನೆ ಜೀವ. ಆಗ ಗೇಮ್ ರೂಲ್ಸ್ನ ಕೃಷ್ಣ ಹೇಳ್ತಾಳೆ. ಸ್ಟೆಲ್ಲ ಒಂದು ನಿಮಿಷ ಬನ್ನಿ, ನಾವು ಹೇಳೋವರೆಗೂ ಗೇಮ್ ಮುಗಿಯೋ ಹಾಗಿಲ್ಲ ಅಂತ ಬಾಲ ಬರ್ತಾನೆ. ಸ್ಟಾರ್ಟ್ ಮಾಡಿ ಅಂತಾಳೆ ಕೃಷ್ಣ. ಇಬ್ಬರು ಹೂವಿನ ಚೆಂಡನ್ನ ಬಿಸಾಡಿ ಆಡ್ತಾರೆ. ಈಚೆ ಬಾಲ ಫಸ್ಟ್ ನೈಟ್ಗೆ ಡೆಕೋರೇಟ್ ಮಾಡ್ತಾ ಸ್ಟೆಲ್ಲಾ ಹತ್ರ ನನಗೆ ಮದುವೆ ಆಗಿಲ್ಲ ಅಂತಾನೆ. ನನಗೂ ಮದುವೆ ಆಗಿಲ್ಲ ಅಂತಾಳೆ ಸ್ಟೆಲ್ಲಾ. ನಮ್ಮಿಬ್ಬರಿಗೂ ಮದುವೆ ಆಗಿಲ್ಲ, ನಾವು ಮದುವೆ ಆಗಿರೋರಿಗೆ ಫಸ್ಟ್ ನೈಟ್ಗೆ ಅರೇಂಜ್ ಮಾಡ್ತಿದ್ದೀವಿ. ನಮ್ಮ ಲೈಫಲ್ಲಿ ಇಂಥ ಸಮಯಗಳಿಗೆ ಯಾವಾಗ ಬರುತ್ತೋ ಏನೋ. ನೀವು ಎಸ್ ಅಂದರೆ ಬೇಗ ಬರುತ್ತೆ ಅಂತಾಳೆ ಸ್ಟೆಲ್ಲಾ. ಈಚೆ ಚೆಂಡಾಟ ಆಡುವಾಗ ರಚನಾಗೆ ಕಾಲ್ ಬರುತ್ತೆ. ಚಿಕ್ಕಪ್ಪ ಅಂತಾಳೆ ರಚನಾ. ರಚನಾ, ಅವತ್ತು ಅಮ್ಮನವ್ರ ಗುಡಿಲಿ ಕೃಷ್ಣಂಗೋಸ್ಕರ ಶುರುವಾದ ಈ ಸುಳ್ಳು ಸಂಬಂಧನ ಇವತ್ತು ಅಮ್ಮನವರು ಅದೇ ಸನ್ನಿಧಿಲಿ ಜೀವ ಕೈಲಿ 3 ಗಂಟೆ ಹಾಕಿಸಿ ನಿಜವಾದ ಬಂಧವಾಗಿ ಮಾಡಿದ್ದಾರೆ. ನಿನ್ನ ಜೀವನ ಚೆನ್ನಾಗಿರ್ಲಮ್ಮ ಅಂತಾರೆ ಮನೋಹರ್. Thank you ಚಿಕ್ಕಪ್ಪ ಅಂತಾಳೆ ರಚನಾ. ರಚ್ಚು, ಇಷ್ಟು ದಿನ ಮದುವೆ ಆಗದೆ ಒಬ್ಬನ ಜೊತೆ ಇದೆಯಾ ಅಂತ ನನಗೆ ತುಂಬ ನೋವು ಕಾಡ್ತಿತ್ತು. ಆದರೆ ಇವತ್ತು ಆ ನೋವಿಗೆ ಮುಕ್ತಿ ಸಿಕ್ತು. ಇನ್ನು ಮುಂದೆ 100 ಕಾಲ ಸುಖವಾಗಿ ಬದುಕು ಅಂತಾರೆ ಆರ್ತಿ. ಅಕ್ಕ, congratulations and wish you happy married life. ಈಗಲಾದರೂ ಖುಷಿಯಾಗಿರು ಅಂತಾಳೆ ನಿಧಿ. ಕಂದ, ಅಮ್ಮ ಕೆಟ್ಟವಳು, ಈ ತವರು ಮನೆ ಸಂಬಂಧ ಮುಗೀತು ಅಂತ ಯಾವತ್ತಿಗೂ ಅಂದ್ಕೋಬೇಡ. ನಿನಗೆ ಈ ಅಮ್ಮ ಇದ್ದಾಳೆ, ನಿನಗೆ ಕಷ್ಟ ಅಂತ ಬಂದರೆ ಓಡಿ ಬಂದು ನಿನ್ನ ಪಕ್ಕ ನಿಲ್ತಾಳೆ ಅಂತಾರೆ ಆರ್ತಿ. ಚಿಕ್ಕಮ್ಮ ಅಂತ ಅಳ್ತಾಳೆ ರಚನಾ. ಸಂತೋಷ ಪಡೋ ಸಮಯ, ಅಳಬಾರ್ದು ಕಂದ ಅಂತಾರೆ ಆರ್ತಿ. ರಚನಾ, ಜೀವಾಗೆ ಫೋನ್ ಕೊಡು ಅಂತಾರೆ ಮನೋಹರ್. ಹೇಳಿ ಸರ್ ಅಂತಾನೆ ಜೀವ. ಸರ್ ಅಲ್ಲಪ್ಪ, ಮಾವ ಅಂತಾರೆ ಮನೋಹರ್. ಹೇಳಿ ಮಾವ ಅಂತಾನೆ ಜೀವ. ನಿನ್ನ ನಂಬಿ ನನ್ನ ಮಗಳನ್ನ ಅಂತಾರೆ ಮನೋಹರ್. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.